ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ನೀಡಿದ ವಿಚಾರವಾಗಿ ಶಿವಮೊಗ್ಗದಲ್ಲಿ ಸಂಸದ ಬಿವೈ ರಾಘವೇಂದ್ರ, ಶಿವಮೊಗ್ಗ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ ಹಾಗೂ ತೀರ್ಥಹಳ್ಳಿ ಶಾಸಕರಾದ ಆರಗ ಜ್ಞಾನೇಂದ್ರ ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಒಂದು ರಾಜಕೀಯ ದುರುದ್ದೇಶ ಸರ್. ಹಿಂದೆ ಸರ್ಕಾರಗಳು ಯಾವುದೇ ಇರಲಿ ಆನ್ ಗೋಯಿಂಗ್ ಕೆಲಸಗಳಿಗೆ ಹಣವನ್ನು ಕೊಡ್ತಾ ಇದ್ರು, ಆಮೇಲೆ ಹೊಸ ಹೊಸ ಕಾರ್ಯಕ್ರಮಗಳ ಆಗಿನ ಸರ್ಕಾರ ಕೈ ಜೋಡಿಸ್ತಾ ಇದ್ರು. ಇವತ್ತು ದುರುದ್ದೇಶ ಹಿಂದೆ ನಮ್ಮ ಬಿ ಜೆ ಪಿಯ ಶಾಸಕರು, ಆಗಿನ ಒಂದು ಕರ್ನಾಟಕ ಸರ್ಕಾರ ಈ ಯೋಜನೆಗಳು ಏನು ಜಾರಿ ತಂದಿತ್ತು, ಅವ್ರು ಕೊಟ್ಟಂಥ ಲೆಟರ್ಗಳಿಗೆ ಅದಕ್ಕೆ ಮಾನ್ಯತೆ ಸಿಗಬಾರ್ದು ಅಂತೇಳಿ ಒಂದೇ ಒಂದು ದುರುದ್ದೇಶದಿಂದ ಈ ರೀತಿಯಂಥ ಒಂದು ಪ್ರಯತ್ನ ಇದು ಮಾಡಿರ್ಬೋದು ಅಂತ ಹಂಗೆಲ್ಲ ಒಂದು ಕಡೆ ಕಾಣಿಸ್ತಾ ಇದೆ. ಕಾನೂನು ಎಲ್ಲರೂ ಕೂಡ ಈ ನಾಡಿನ ಕಟ್ಟಕಡೆ ವ್ಯಕ್ತಿ ಎಲ್ಲರೂ ಕೂಡ ಕಾನೂನಿನ ತಲೆಬಾಗಲೇಬೇಕಾಗತ್ತೆ. ಹೋಗಿ ಗೌರವಂತ ಸಿದ್ದರಾಮಯ್ಯವರು ರಾಜ್ಯ ಸರ್ಕಾರ ಕೋರ್ಟಿಗೆ ಹೋಗಿದೆ. ಗವರ್ನರ್ ಆಫೀಸಿಂದ ಕೂಡ ಈಗ ಆಲ್ರೆಡಿ ಚರ್ಚೆಗಳು ನಿನ್ನೆಯಿಂದ ನ್ಯಾಯಾಲಯದ ಚೌಕಟ್ಟಲ್ಲಿ ನಡೀತಾ ಇದೆ. ಇನ್ನೊಂದು ಎಂಟತ್ತು ದಿನದಲ್ಲಿ ಈ ಎಲ್ಲ ಊಹಾಪೋಹಗಳಿಗೆಲ್ಲ ಸರಿಯಾದ ಉತ್ತರ ಸಿಗುತ್ತೆ ಅಂತ ನನಗೆ ನ್ಯಾಯಾಲಯದ ಬಗ್ಗೆ ವಿಶ್ವಾಸ ಇದೆ. ಹಿಂದೆ ನಾವು ಕೂಡ ಆಳಿ ಆಡಳಿತ ಪಕ್ಷದಲ್ಲಿದ್ದಾಗ ಸಾಕಷ್ಟು ಪ್ರತಿಭಟನೆಗಳನ್ನು, ರಾಜ್ಯಪಾಲರ ಒಂದು ಕಚೇರಿ ದುರ್ಪ ದುರ್ಬಳಕೆ ವಿರುದ್ಧ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ವಿ. ಆದರೆ ಇವರಿಂದ ಈ ಅಸಂಸ್ಕೃತವಾದಂಥ ಪದಗಳನ್ನು ಈ ರೀತಿಯ ವೈಯಕ್ತಿಕವಾಗಿ ಮತ್ತು ಪಾದರಕ್ಷೆ ಮುಖಾಂತರ ಗವರ್ನರ್ ಭಾವಚಿತ್ರಕ್ಕೆ ಮುಟ್ಟಿಸುವಂಥ ಕೆಲಸ ಇರ್ಬೋದು, ಬೆಂಕಿ ಹಚ್ಚುವಂಥ ಕೆಲಸ ಇರ್ಬೋದು, ಮಾತಾಡುವಂಥ ಇದಿರ್ಬೋದು, ಮತ್ತು ವಿಶೇಷವಾಗಿ ಪ್ರಚೋದನಾಕಾರಿ ಅವರ ಹೇಳಿಕೆ ಎಲ್ಲ ಒಂದು ಕಡೆಗೆ ಇವರ ನಡವಳಿಕೆಗಳು ಹಿಂದೂ ಕೂಡ ಇದನ್ನೇ ಮಾಡ್ಕೊತ ಬಂದಿದ್ದಾರೆ. ಇವತ್ತು ಕೂಡ ಅದೇ ಕೆಲಸವನ್ನು ಪ್ರಚೋದನೆ ಮಾಡುವಂಥ ಈ ಐವನ್ ಡಿಸೋ ಡಿಸೋಜ ಅವರು ಮೊನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಬಾಂಗ್ಲಾ ರೀತಿಯಲ್ಲಿ ಗಲಭೆ ಆಗ್ಬೋದು ಅಂಥೇಳಿ. ನಾಳೆ ಏನಾದರೂ ಯಾವ್ದಾದ್ರು ಘಟನೆಗಳು ನಡೆದ್ರೆ ಅದಕ್ಕೆ ನೇರ ಹೊಣೆ congress ನಾಯಕರಾಗ್ತಾರೆ, ಐವನ್ ಡಿಸೋಜ ಅವರು ಆಗ್ತಾರೆ. ಇದಕ್ಕೆ.
ಇಡೀ ರಾಜ್ಯದಲ್ಲಿ congress ನೇತೃತ್ವದ ಸರ್ಕಾರ ನಮ್ಮ ಸಂವಿಧಾನವನ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬುಡಮೇಲು ಮಾಡುವಂತ ಒಂದು ಕೃತ್ಯಕ್ಕೆ ಕೈ ಹಾಕಿದೆ. ಯಾವುದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಡಿಯೊಳಗಡೆ ಒಬ್ಬ ಚುನಾಯಿತ ಪ್ರತಿನಿಧಿ ನಡ್ಕೊಳ್ಬೇಕು, ಒಬ್ಬ ಸಾಮಾನ್ಯ ನಾಗರಿಕನು ನಡ್ಕೊಳ್ಬೇಕು, ಆ ನಡವಳಿಕೆಗಳಿಗೆ ಇವತ್ತು ನೀವು ಹೀಗೆಲ್ಲ ನಡ್ಕೊಳ್ಬೇಕಾಗಿರೋದು. ಅಂಬೇಡ್ಕರ್ ಈ ರೀತಿ ಸಂವಿಧಾನ ಬರೀಲಿಲ್ಲ, ನಾವೇನು ಹೇಳ್ತಾ ಇದ್ದೀವಿ ಕಾಂಗ್ರೆಸ್ನವರು ಅದೇ ಅಂಬೇಡ್ಕರ್ ಅವ್ರು ಹೇಳಿರುವಂತ ಸಂವಿಧಾನ ಅಂತ ಹೇಳಿ ಅತ್ಯಂತ ದಾಷ್ಟ್ಯತನದಿಂದ ಮಾತುಗಳನ್ನ ಆಡೋದ್ರ ಮೂಲಕ ಇಡೀ ರಾಜ್ಯದ ಜನತೆಗೆ, ದೇಶಕ್ಕೆ ಅಪಮಾನ ಮಾಡಿರುವಂಥದ್ದು ಕಾಂಗ್ರೆಸ್ಸಿನ ಇವತ್ತಿನ ನೀತಿಯಾಗಿದೆ. ಒಂದು ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನು ರೂಪುಗೊಂಡಿರುವಂತಹ ಸಂವಿಧಾನ ನಮ್ಮದು. ಯಾರು ಎಲ್ಲಿ ಯಾವುದ್ರಲ್ಲಿ ಬೇಕಾದ್ರೂ ಪ್ರಶ್ನೆಯನ್ನ ಮಾಡಬಹುದು, ಮಾಡಬಾರದು ಅಂತೇನಿಲ್ಲ. ಮಾಡಬೇಕಾದ್ರೆ ಅದಕ್ಕೊಂದು ನೈತಿಕತೆ ನೆಲೆಗಟ್ಟನ್ನು ಇಟ್ಟುಕೊಂಡು ಮಾಡಬೇಕಾದಂಥದ್ದು ಬಹಳ ಅವಶ್ಯಕತೆ ಇರುವಂಥದ್ದು. ಕಾಂಗ್ರೆಸ್ಸಿನ ನಾಯಕತ್ವ ಇವತ್ತು ರಾಜ್ಯಪಾಲರನ್ನ ಗುರಿಯಾಗಿ ಗುರಿಯನ್ನಾಗಿ ಇಟ್ಟುಕೊಂಡು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಮನದಲ್ಲಿ ಇಟ್ಕೊಂಡು ಮಾಡಬೇಕಾಗಿರುವಂಥ ಕೆಲಸವನ್ನು ಬಿಟ್ಟು ರಾಜ್ಯಪಾಲರು ಏನೊಂದು ನಿರ್ಣಯವನ್ನು ತಗೊಂಡಿದ್ದಾರೆ, ಅದರ ವಿರುದ್ಧವಾಗಿ ಅವರಿಗೆ ಅಪಮಾನ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಜ್ಯಪಾಲರಿಗೆ ಅಪಮಾನ ಮಾಡೋದು ಅಂತ ಹೇಳಿದ್ರೆ ಈ ದೇಶದ, ಈ ರಾಜ್ಯದ ನಾಗರಿಕನಿಗೆ ಅಪಮಾನ ಮಾಡಿದಂತ ಒಂದು ಸಂಗತಿ ಅಂತೇಳಿ ಅರ್ಥ ಮಾಡ್ಕೋಬೇಕು ನಾವೆಲ್ಲರೂ ಕೂಡ. ಯಾವ್ಯಾವ ರೀತಿಯ ಪದ ಪ್ರಯೋಗಗಳು, ಕೃಷ್ಣ ಬೈರೇಗೌಡರು ಮಾತಾಡ್ತಾರೆ, ಅವ್ರ ಬಗ್ಗೆ ಬಹಳ ಗಂಭೀರವಾಗಿ ನಾನು ಅವ್ರ ಬಗ್ಗೆ ಗೌರವ ಕೊಡುವಂತ ಒಬ್ಬ ವ್ಯಕ್ತಿ ನಾನು ಕೂಡ. ಕೃಷ್ಣ ಬೈರೇಗೌಡರ ಬಗ್ಗೆ, ರಾಜ್ಯಪಾಲರ ಬಗ್ಗೆ ಅವ್ರು ಮಾತಾಡಿದಾಗ ಅವ್ರ ಬಗ್ಗೆ ಇದ್ದಂಥ ಗೌರವ ನನಗೆ ಕಡಿಮೆ ಆಗಿದೆ. ಇನ್ನೊಬ್ರು ಐವಾನ್ ಡಿಸೋಜ, ಅವ್ರ ಹೆಸರು ತಕ್ಕಂತ ಇದ್ದಾರೆ ಅವರು, ಐವಾನ್ ಅಲ್ಲ ಅವರು ಹೈವಾನ್ ಡಿಸೋಜ ಅವರು. ಬಾಂಗ್ಲಾದಲ್ಲಿ ಆಗಿರುವಂತ ಪರಿಸ್ಥಿತಿ ಮತ್ತಿಲ್ಲಿ ರಾಜ್ಯದಲ್ಲಿ ಆಗತ್ತೆ ಅಂತೇಳಿ. ಹಾಗಾದ್ರೆ ಏನಿದು? ನಿಮ್ ನಿರೀಕ್ಷೆ ಏನಿದೆ, ನಿಮ್ಮ ಅಪೇಕ್ಷೆ ಏನಿದೆ ಕಾಂಗ್ರೆಸ್ಸಿನ ನಾಯಕತ್ವದ್ದು? ನೀವೆಲ್ಲ ಚುನಾಯಿತ ಚುನಾಯಿತ ಪ್ರತಿನಿಧಿ, ಸರ್ಕಾರದ ನೆಲೆಯಲ್ಲಿ ನಿಂತು ಮಾತಾಡ್ತೀನಿ ಅಂತ ಜ್ಞಾನ ಇದೆ ನಿಮಗೆ. ಬಾಂಗ್ಲಾದನ್ನ ಘಟನೆಯನ್ನ ನಮ್ಮ ರಾಜ್ಯಕ್ಕೆ ಹೋಲಿಕೆ ಮಾಡಿ ಆ ರೀತಿಯ ಒಂದು ವಾತಾವರಣ ಸೃಷ್ಟಿ ಮಾಡ್ಲಿಕ್ಕೆ ಕೈ ಹಾಕ್ತಾ ಇದಾರಲ್ಲ, ಇವರು ಮನೆಯಲ್ಲಿ ಇರ್ಲಿಕ್ಕೆ ನಾಲಾಯಕಿದ್ರೆ ಇವರನ್ನು ಬಂಧಿಸ್ಬೇಕು ಅಂತ ಹೇಳಿ ಆಗ್ರಹ ಮಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅವರು ಬಂಧಿಸ್ಬೇಕು. ಲಾ ಅಂಡ್ ಆರ್ಡರ್ ಬದುಕಿದೆಯೋ ಸತ್ತಿದೆಯೋ ಅಂತ ಕೇಳಿ ರಾಜ್ಯದಲ್ಲಿ ಜನ ಪ್ರಶ್ನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಯಾವ ಒಂದು ಉನ್ನತ ಹುದ್ದೆಗೆ ಅಪಮಾನ ಮಾಡಬಾರ್ದು, ಆ ಹುದ್ದೆಗೆ ಅಪಮಾನ ಮಾಡುವಂತ, ರಾಜ್ಯಪಾಲರಿಗೆ ಅಪಮಾನ ಮಾಡುವಂತ ರೀತಿಯೊಳಗಡೆ ಅವರ ಫೋಟೋಗಳನ್ನ ಸುಟ್ಟು ಹಾಕಿ ಇಡೀ ವ್ಯವಸ್ಥೆಯನ್ನು ಬುಡಮೇಲ್ ಮಾಡಕ್ ಹೊರಟಿದಾರಲ್ಲ ಕಾಂಗ್ರೆಸ್ನವರು. ಅವ್ರ ಬಗ್ಗೆ ಕ್ರಮ ಇಲ್ವಾ? ಹಾಗಾದ್ರೆ ಅವ್ರ ಬಗ್ಗೆ ಆಕ್ಷನ್ ಮಾಡ್ಬೇಕಲ್ಲ, ಹೋರಾಟ ಮಾಡಿ, ನಾವು ಬೇಡ ಅಂತ ಹೇಳೋದಿಲ್ಲ. ನಾವು ನೂರು ನೂರು ಸಾವಿರಾರು ಹೋರಾಟಗಳನ್ನು ಮಾಡಿರೋರು ನಾವು. ಆದ್ರೆ ರಾಜ್ಯಪಾಲರವನ್ನ ಭಾವಚಿತ್ರವನ್ನ ಸುಟ್ಟು ಹಾಕಿ ಈ ರಾಜ್ಯದಲ್ಲಿ ಏನೋ ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳುವಂತ ಒಂದು ಪ್ರಕ್ರಿಯೆಗೆ ತಾವು ತೊಡ್ಕೊಂಡಿದ್ದೀರಲ್ಲ, ಇದು ಅತ್ಯಂತ ಹೇಯವಾದಂತ ಕೃತ್ಯ. ರಾಜ್ಯ ಅಧ್ಯಕ್ಷರು ಕರೆ ಕೊಟ್ಬಿಟ್ಟಿದ್ದಾರೆ, ಹೋರಾಟ ಮಾಡಿ, ಮೌನವಾಗಿ ಮಾಡಿ, ಶಾಂತಿಯುತವಾಗಿ ಮಾಡಿ. ಮಂಗಳೂರಿನಲ್ಲಿ ಏನ್ ಮಾಡಿದ್ರಿ? ಅದಕ್ಕೆ ಹೇಳಿದೆ, ಲಾ ಅಂಡ್ ಆರ್ಡರ್ ಈ ರಾಜ್ಯದಲ್ಲಿ ಸತ್ತು ಹೋಗಿದೆ, ಇದನ್ನು ಗಂಭೀರವಾಗಿ ತಗೋಬೇಕು. ಹೋರಾಟ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಿಕ್ಕಿರುವಂತ ಒಂದು ಹಕ್ಕು, ಹಕ್ಕಿನ ಭಾಗ ಅದು. ಅದು ಹೇಗಾಯ್ತು ಹಾಗೆ ಮಾಡ್ಲಿಕ್ಕೆ ಅವಕಾಶ ಇಲ್ಲಲ್ಲ. ಇಡೀ ರಾಜ್ಯದಲ್ಲಿ ನೀವು ಹೋರಾಟವನ್ನು ಮಾಡಿ ಒಂದು ವ್ಯವಸ್ಥೆಗೆ ಕಳಂಕ ತರುವಂತ ಕೆಲಸವನ್ನು ತಾವು ಮಾಡಿದಿರಿ. ಹಾಗಾಗಿ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಸರ್ಕಾರ ಮಾಡಲಿಕ್ಕೆ ಯಾವುದೇ ರೀತಿಯ ನೈತಿಕತೆ ಇಲ್ಲ.
ಮೂಡಾ ಹಗರಣದಲ್ಲಿ ಘನತೆವೆತ್ತ ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಈಗಾಗಲೇ ಏನು ಅನುಮತಿಯನ್ನು ಕೊಟ್ಟಿದ್ದಾರೆ, ಇದರ ವಿರುದ್ಧ ಕಾಂಗ್ರೆಸ್ಸು ಸಂವಿಧಾನ ಬಾಹಿರ, ಕಾನೂನು ಬಾಹಿರ ಅಂತೇಳಿ ಹೇಳಿ ಬೊಬ್ಬೆ ಹೊಡಿತಾ ಇದ್ದಾರೆ. ಮಾತ್ರ ಅಲ್ಲ, ಅನೇಕರು ಅನೇಕ ರೀತಿಯ ಮಾತುಗಳನ್ನು ಆಡ್ತಾ ಇರುವಂಥದ್ದು ಕೂಡ ಇಡೀ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಈ ರಾಜ್ಯಪಾಲರ ರಾಜಭವನಕ್ಕೆ ಮುತ್ತಿಗೆ ಹಾಕ್ತೇವೆ, ಬಾಂಗ್ಲಾದಂತೆ ಆಗ್ತದೆ, ಈ ರೀತಿ ಒಂದು ಭಯೋತ್ಪಾದನೆ ಹಾಕುವ ಮಾಡುವಂಥ ಮತ್ತು ರಾಜ್ಯಪಾಲರಿಗೆ ಧಮಕಿ ಹಾಕುವಂಥ ಕೆಲಸ ಇವತ್ತು congress ಕಡೆಯಿಂದ ನಡೀತದೆ. ರಾಜ್ಯಪಾಲರು ವಿಚಾರಣೆಗೆ ಅನುಮತಿ ಕೊಟ್ಟಿದ್ದೇ ಹೊರತು ಸಿದ್ದರಾಮಯ್ಯನವರು ಅಪರಾಧಿ ಅಂತ ಎಲ್ಲೂ ಡಿಕ್ಲೇರ್ ಮಾಡಲಿಲ್ಲ. ಇದನ್ನು ಗಮನಿಸಬೇಕು. ಜನಸಾಮಾನ್ಯರ ಕಿವಿ ಮೇಲೆ ಹೂವಿಡಿಸುವಂಥ ಕೆಲಸ ಮಾಡಬಾರ್ದು. ಅಂದರೆ ಸಂವಿಧಾನದಲ್ಲಿ ಅವಕಾಶ ಯಾಕೆ ಕೊಟ್ಟಿದ್ದಾರೆ ಹಂಗಾರೆ? ಮುಖ್ಯಮಂತ್ರಿ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡುವಂಥ ಅಧಿಕಾರವನ್ನು ರಾಜ್ಯಪಾಲರಿಗೆ ಇಟ್ಟಿದ್ದಾರೆ. ಯಾಕೆ ಇಟ್ಟಿದ್ದೇ ಆ ರೀತಿ ಪರಿಶೀಲನೆ ಮಾಡಿ ಕೊಡಬೇಕು ಅಂತೇಳಿ ಹೇಳಿ ಆದ್ದರಿಂದ ಅದನ್ನು ಕೊಟ್ಟಿದ್ದಾರೆ. ಸಂವಿಧಾನದ ಅಂಶವನ್ನು ಗಮನಿಸಿ ಅದನ್ನು ಕೊಟ್ಟಿದ್ದಾರೆ ಮತ್ತು ಕಾನೂನಿನ ಅಂಶಗಳನ್ನು ಗಮನಿಸಿ ಅನೇಕ ನ್ಯಾಯವಾದಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಅದನ್ನು ಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ನವರು ತಮ್ಮ ವಿರುದ್ಧ ಯಾವುದೇ ತನಿಖೆ ನಡೀಬಾರ್ದು ಅಂತೇಳಿ ಹೇಳಿ ಅಪೇಕ್ಷೆ ಪಡ್ತಾರೆ. ಮತ್ತು ವಿಧಾನಸಭೆಯ ಒಳಗಡೆ ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡಿದ್ರೆ ಅಲ್ಲೂ ಕೂಡ ಚರ್ಚೆಗೆ ಅವಕಾಶ ಕೊಡ್ತೇನೆ ಕೊಡ್ದೇನೆ ಬೆನ್ನು ತೋರಿಸಿ ಓಡ್ತಾರೆ. ಆದರೆ ನಾನು ನನ್ನ ಬಟ್ಟೆ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ ಅನ್ನುವಂಥ ಸಿದ್ದರಾಮಯ್ಯನವರು ಇವತ್ತು ಕೊಚ್ಚೆ ಕುಂಡಿ ಮಾಡ್ಕೊಂಡಿದ್ದಾರೆ. ಅವ್ರು ಇಡೀ ಬಟ್ಟೆಯನ್ನು ಬಣ್ಣದ ಮಾಡ್ಕೊಂಡಿದ್ದಾರೆ. ಅವರು ಸಿದ್ದರಾಮಯ್ಯನವರು ಶುದ್ಧರಾಮಯ್ಯ ಆಗಿ ಹೊರಗೆ ಬರಬೇಕು. ಅಲ್ಲಿವರೆಗೆ ಅವರು ರಾಜೀನಾಮೆ ಕೊಟ್ಟು ಹೊರಗಿರಬೇಕು. ಫೇರ್ ಆಗಿರ್ತಕ್ಕಂಥ ಎನ್ಕ್ವೈರಿಗೆ ಅವಕಾಶ ಮಾಡಿಕೊಡ್ಬೇಕು. ಆದ್ದರಿಂದ ಇವತ್ತು ಮುಖ್ಯಮಂತ್ರಿಯ ಸ್ಥಾನದಲ್ಲಿರುವಂಥವರು ಕರ್ನಾಟಕ ರಾಜ್ಯದ ಸುಸಂಸ್ಕೃತ ಒಂದು ಸಮುದಾಯದ ಪ್ರತಿನಿಧಿಯವರು. ಹಾಗಾಗಿ ಅದನ್ನು ಎತ್ತಿ ಹಿಡಿಯುವಂಥ, ಘನತೆಯನ್ನು ಎತ್ತಿ ಹಿಡಿಯುವಂಥ ಕೆಲಸ ಅವರು ಮಾಡಬೇಕು. ಹಿಂದೆ ರಾಮಕೃಷ್ಣ ಹೆಗಡೆಯವರು, ಬಂಗಾರಪ್ಪನವರು, ಕಂಪ್ಯೂಟರ್ ಕ್ಲಾಸಿಕ್ ಕಂಪ್ಯೂಟರ್ ಹಗರಣ ಬಂದ ಒಂದು ಸಣ್ಣ ಜುಜುಬಿ ಹಗರಣ ಅದು, ಆದರೂ ಕೂಡ ರಾಜೀನಾಮೆ ಕೊಟ್ಟು ಹೊರಗೆ ಬಂದರು ಅವರು. ಇವೆಲ್ಲ ಮಾದರಿ. ಯಡಿಯೂರಪ್ಪನವರು ಇವತ್ತು ರಾಜೀನಾಮೆ ಕೊಟ್ಟು ಹೊರಗೆ ಬಂದರು, ಎನ್ಕ್ವೈರಿಗೆ ಅವಕಾಶ ಮಾಡಿಕೊಟ್ರು. ಆ ರೀತಿಯಲ್ಲಿ ಎನ್ಕ್ವೈರಿಗೆ ಅವಕಾಶ ಮಾಡಿಕೊಡ್ಲಿ.